ನಾವು ಕೋಲಾರ ಚಿಕ್ಕಬಳ್ಳಾಪುರ ಹಲವು ಒಕ್ಕೂಟದಿಂದ ಬಂಗಾರಪೇಟೆ ಮತ್ತು ಕೆ ಜಿ ಎಫ್ ತಾಲ್ಲೂಕಿನಲ್ಲಿ ಬಂಗಾರಪೇಟೆ ಉಪ ಕಚೇರಿನ ನೂತನವಾಗಿ ಇಲ್ಲಿ ನಿರ್ಮಾಣ ಮಾಡ್ತಾಯಿದ್ದೀವಿ ಮಾಡಿದ್ದೀವಿ ಈ ನಿರ್ಮಾಣ ಮಾಡಲಿಕ್ಕೆ ನಾವು ಎರಡು ಕೋಟಿ ಈ ಒಂದು ಕಟ್ಟಡ ಕಾಮಗಾರಿಗೆ ಪ್ಲಸ್ ಜಿ ಎಸ್ ಟಿ ಸುಮಾರು ಸೇರಿಸಿ ಎರಡೂವರೆ ಕೋಟಿ ಆಮೇಲೆ ಇಲ್ಲಿ ಈ ಒಂದು ಜಾಗದಲ್ಲಿ ನಾವು ಕಾಂಪೌಂಡ್ ವ್ಯವಸ್ಥೆ ಸಹ ಮಾಡಿದ್ದೀವಿ ಜೊತೆಗೆ ನಮ್ಮ ಕೃಷ್ಣನ ದೇವಸ್ಥಾನ ಸಹಿತ ಇಲ್ಲಿ ನಾವು ವ್ಯವಸ್ಥೆ ಮಾಡಿ ಸುಮಾರು ಮೂರು ಕೋಟಿ ವೆಚ್ಚಗಳಲ್ಲಿ ಈ ಒಂದು ಶಿಬಿರ ಕಚೇರಿನ ಇಡೀ ರಾಜ್ಯದಲ್ಲೇ ಎಲ್ಲಿ ಇಲ್ಲಿ ಇರ್ತಕ್ಕಂಥ ಹಾಗೂ ಎಲ್ಲ ನಮ್ಮ ಹನ್ನೊಂದು ತಾಲೂಕುಗಳಲ್ಲೂ ಬಹಳ ಸುಂದರವಾಗಿ ಮೂಡಿ ಬಂದಿರತಕ್ಕಂಥ ಒಂದು ಶಿಬಿರ ಕಚೇರಿ ಇದಾಗಿದೆ ಇವತ್ತು ಕೋಲಾರ ಹಾಲು ಒಕ್ಕೂಟದಲ್ಲಿ ಮತ್ತೊಂದು ಬಂಗಾರಪೇಟೆ ತಾಲೂಕಿಗೆ ಹಿರಿಮೆ ಅಂತಂದರೆ ಸುಮಾರು ನೂರ ಐವತ್ತ ಮೂರು ಹಾಲು ಉತ್ಪಾದನಾ ಸಹಕಾರ ಸಂಘಗಳಿಂದ ದಿನವೈ ಸರಾಸರಿ ಎರಡು ಲಕ್ಷ ಲೀಟ್ರ್ ಹಾಲು ಉತ್ಪಾದನೆ ಸಹ ಮಾಡ್ತಾಯಿದ್ದೀವಿ ಇವತ್ತು ನಮ್ಮ ಏನು ಜಿಲ್ಲೆನಲ್ಲೇ ಅತಿ ಹೆಚ್ಚಿನ ಒಂದು ಹಾಲು ಉತ್ಪಾದನೆ ಮಾಡಲಿಕ್ಕೆ ಹೆಗ್ಗಳಿಗೆ ಆಗಿರ್ತಕ್ಕಂಥ ತಾಲೂಕಾಗಿದೆ ಇವತ್ತು ನಮ್ಮ ಮಾನ್ಯ ಎಂ ವಿ ಕೃಷ್ಣಪ್ಪ ಸಾಹೇಬರು ದಿವಂಗತ ಎಂ ವಿ ಕೃಷ್ಣಪ್ಪ ಸಾಹೇಬರು ತಮಗೆಲ್ಲರೂ ಗೊತ್ತಿರ್ತಕ್ಕಂಥದ್ದು ನಮಗೆ ಈ ಒಂದು ಡೆನ್ಮಾರ್ಕಿಂದ ಈ ಒಂದು ಎಚ್ ಎಫ್ ರಾಸುಗಳನ್ನ ತಂದು ಸೊಳಿ ತಂದು ಇವತ್ತು ಐನೋದ್ಯಮಕ್ಕೆ ದಾರಿದೀಪ ಆಗಿರ್ತಕ್ಕಂಥ ಒಂದು ವ್ಯಕ್ತಿ ಅವರ ಹೆಸರು ಮತ್ತು ಅವರು ಮತ್ತು ಅವರ ಶ್ರೀಮತಿಯವರಾದಂಥ ಶ್ರೀಮತಿ ಪ್ರಮೀಳಮ್ಮ ಎಂ ವಿ ಕೃಷ್ಣಪ್ಪನವರ ಹೆಸರಿನಲ್ಲಿ ಇವತ್ತು ನಾವು ಇವತ್ತು ಭವ್ಯವಾದ ಒಂದು ಕಟ್ಟಡ ನಿರ್ಮಾಣ ಮಾಡಿ ಇವತ್ತು ನಮ್ಮ ಮಾನ್ಯ ನಿರ್ದೇಶಕರಾದಂಥ ಜಯಸೀಮ ಕೃಷ್ಣಪ್ಪನವ್ರು ಏನು ಎಂ ವಿ ಕೃಷ್ಣಪ್ಪನವರು ಸುಪುತ್ರ ಅವರ ಆಡಳಿತವಾದ ಸುಮಾರು ಮೂವತ್ತೆರಡು ವರ್ಷಗಳ ಕಾಲ ಏನು ಇವತ್ತು ಜಯಶೀಲರಾಗಿ ಇವತ್ತು ಯಾವುದಕ್ಕೆ ಸೋಲಿಲ್ಲದ ಸರ್ದಾರ ಅಂತ ಹೇಳ್ಬೋದು ಅವರ ನೇತೃತ್ವದಲ್ಲಿ ಇವತ್ತು ಈ ಒಂದು ಕಾರ್ಯಕ್ರಮ ನಡೀತಾ ಇದೆ ನಿಜವಾಗ್ಲೂ ಇವತ್ತು ಬಂಗಾರಪೇಟೆ ಮತ್ತು ಕೆ ಜಿ ಎಫ್ ತಾಲೂಕಿನ ಜನತೆಗೆ ಹಾಲು ಉತ್ಪಾದಕರಿಗೆ ಅವರು ನೀಡಿರ್ತಕ್ಕಂಥ ಅಪಾರವಾದ ಕೊಡುಗೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೀನಿ ಒಕ್ಕೂಟದಿಂದ ಈ ಒಂದು ಏನು ಸುಂದರವಾದ ಕಟ್ಟಡ ನಿರ್ಮಾಣ ಮಾಡಲಿಕ್ಕೆ ಎಲ್ಲ ಹಂತದಲ್ಲಿ ನಮ್ಮ ಅಧ್ಯಕ್ಷ ಇರ್ಬೋದು ಆಡಳಿತ ಮಂಡಳಿ ಸದಸ್ಯರು ಸದಸ್ಯರಿರ್ಬೋದು ಮತ್ತು ನಮ್ಮ ವ್ಯವಸ್ಥಾಪಕ ನಿರ್ದೇಶಕರು ಇರ್ಬೋದು ಇಲ್ಲಿ ಶಿಬಿರ ಕಚೇರಿಯಲ್ಲಿ ಕೆಲಸ ಮಾಡ್ತಕ್ಕಂಥ ಎಲ್ಲ ಸಿಬ್ಬಂದಿ ವರ್ಗ ಉಪವ್ಯವಸ್ಥಾಪಕರು ಎಲ್ಲರೂ ಎಲ್ಲರೂ ಕೂಡ ಈ ಒಂದು ಶಿಬಿರ ಈ ಒಂದು ಕಟ್ಟಡ ನಿರ್ಮಾಣ ಆಗಲಿಕ್ಕೆ ಸಹಕಾರಿಯಾಗಿ ಕೆಲಸ ನಿರ್ವಹಿಸಿ ಇವತ್ತು ಈ ಒಂದು ಶಿಬಿರ ಯಶಸ್ವಿಯಾಗಿ ನಾವು ನಿರ್ಮಾಣ ಮಾಡಿದ್ವಿ ಅಂತ ಹೇಳಲಿಕ್ಕೆ ನಾನು ಸಂತಸ ಪಡ್ತೀನಿ ಇವತ್ತಿನ ದಿವಸ ನಾಳೆ ಭಾನುವಾರ ಈ ನಮ್ಮ ಕ್ಯಾಂಪ್ ಆಫೀಸ್ ಅನ್ನೋದನ್ನೇನು ಇವತ್ತು ಕಟ್ಟಿದ್ದೀವಿ ಮೂರು ಕೋಟಿ ರೂಪಾಯಿನಲ್ಲಿ ಬಹುಶಃ ಎಂ ವಿ ಕೃಷ್ಣಪ್ಪನವರು ಇಲ್ಲದೇ ಇದ್ರೂ ಸಹ ಅವರು ನನ್ನ ಕಣ್ಣುಗಳಲ್ಲಿ ನೋಡ್ತಾ ಇದ್ದಾರೆ ಇದನ್ನು ನಮ್ಮ ಎಂಟೈರ್ ಸ್ಟೇಟಲ್ಲೇನೇ ಬಹುಶಃ ಇಂತಹ ಒಂದು ಭವ್ಯವಾದ ಕ್ಯಾಂಪ್ ಆಫೀಸ್ ಇರಲಾರ್ದು ಅದು ನಮ್ಮ ತಾಯಿ ಶ್ರೀಮತಿ ಪ್ರಮೀಳಾ ಎಮ್ ವಿ ಕೃಷ್ಣಪ್ಪನವರ ಭವನ ಅಂತ ಕೂಡ ಹೆಸರಿಟ್ಟಿದ್ದವರೆ ನಾನು ಭಾಳ ಧನ್ಯ ನಮ್ಮ ಅಧ್ಯಕ್ಷರಿಗೂ ಮತ್ತು ನಮ್ಮ ಎಲ್ಲ ನಿರ್ದೇಶಕರಿಗೂ ಯಾಕಂದರೆ ಪ್ರೀತಿನಿಂದ ನೆನ್ನೆ ಅವರೇ ಅವರೇ ನೆನೆ ಇಲ್ಲ ಎಮ್ ವಿ ಕೃಷ್ಣಪ್ಪನವ್ರ ಹೆಸರಲ್ಲಿ ಚೆನ್ನಾಗಿ ಮಾಡಬೇಕು ನಾವು ಅನ್ನೋ ದೃಷ್ಟಿನಲ್ಲಿ ಇವತ್ತು ಮೂರು ಕೋಟಿ ರೂಪಾಯಿ ವೆಚ್ಚದಲ್ಲಿ ನಾವು ಈ ಭವ್ಯವಾದ ಒಂದು ಕ್ಯಾಂಪ್ ಆಫೀಸನ್ನು ಕಟ್ಟಿದ್ದೀವಿ ಎಂ ವಿ ಕೃಷ್ಣಪ್ಪನವರು ಡೆನ್ಮಾರ್ಕ್ಗೆ ಐವತ್ತೆರಡನೇ ಇಸ್ವಿನಲ್ಲಿ ನೆಹರು ಅವರು ಕ್ಯಾಬಿನೆಟಲ್ಲಿದ್ದಾಗ ನೆಹರು ಅವರು ಬರೀ ನಮ್ಮ ತಂದೆಗೆ ಮೂವತ್ತು ವರ್ಷ ಆಗಿತ್ತು ಹುಡುಗ ಇವನ್ನೆಲ್ಲ ಚೆನ್ನಾಗಿ ನೋಡ್ತಾನೆ ಅನ್ನೋದ ದೃಷ್ಟಿನಲ್ಲಿ ರೈತ ಅನ್ನೋದ ದೃಷ್ಟಿನಲ್ಲಿ ಅವ್ರಿಗೆ ಡೆನ್ಮಾರ್ಕು ಸ್ವೀಡನ್ನು ಹಾಲಾಂಡು ಯುರೋಪ್ ದೇಶಗಳ ಎಲ್ಲೆಲ್ಲ ಹಸುಗಳು ಹೆಚ್ಚಾಗಿ ಬೆಳೀತಾಯಿದ್ರು ಇಟ್ಕೊಂಡಿದ್ರು ಅಂಥ ದೇಶಗಳಿಗೆ ಕಳಿಸಿ ಅವರು ಈ ಎಚ್ ಎಫ್ ತಳಿಯನ್ನು ತಂದು ಈ ದೇಶದಲ್ಲಿ ನಮ್ಮ ಭಾರತ ದೇಶದಲ್ಲಿ ಎತ್ಕೊಂಡ್ಬಂದು ಪ್ಲೇನಲ್ಲಿ ಎತ್ಕೊಂಡ್ಬಂದು ಅವ್ರನ್ನ ಇಲ್ಲಿ ಅರ್ಪಿಸಿ ಇವತ್ತಿನ ದಿವಸ ಈ ಒಂದು ಇದಕ್ಕೆ ತಲುಪಿದ್ದೀವಿ ನಾವು ಇವತ್ತು ರೈತರಿಗೆ ಇದು ನಾವು ಇನ್ನೂರು ಇನ್ನೂರೈವತ್ತು ಕೋಟಿ ರೂಪಾಯಿಗಳ ಟರ್ನ್ ಓವರ್ ನಮ್ಮ ಹಾಲಿನ ರೈತರಿಗೆ ಹಾಲು ಬಟವಾಡ ಇದೆ ನಮಗೆ ಇನ್ನೂ ಎರಡು ಸಾವಿರ ಎರಡು ಸಾವಿರ ಕೋಟಿ ಎರಡು ಸಾವಿರ ಕೋಟಿ ರೂಪಾಯಿ ದುಡ್ಡು ರೈತರಿಗೆ ಈ ಹಾಲು ಸಂಸ್ಥೆಯಿಂದ ಒಕ್ಕೂಟದಿಂದ ಇದೆ ಬಟವಾಡ ಇದು ಬಹುಶಃ ಇನ್ನು ಯಾವ ಸಂಸ್ಥೆಗಳಲ್ಲೂ ಇಂಥ ಒಂದು ವ್ಯವಸ್ಥೆ ಇಲ್ಲ ನಮ್ಮ ತಾಲೂಕು ಇವತ್ತಿನ ದಿವಸ ಇಡೀ ಯೂನಿಯನ್ ಎರಡು ಜಿಲ್ಲೆಗಳಲ್ಲೂ ನಂಬರ್ ಒನ್ನಲ್ಲಿದ್ದೀವಿ ನಾವು ಹಾಲಿನ ಪರಿಣಾಮದಲ್ಲಾಗಲಿ ಹಾಲಿನ ಗುಣಮಟ್ಟ ಗುಣಮಟ್ಟದಲ್ಲಾಗಲಿ ಎರಡರಲ್ಲೂ ನಾವೇನೇ ಎಂಟು ವರ್ಷದಿಂದನೇ ನಾವು ಫಸ್ಟ್ ಪ್ಲೇಸಲ್ಲಿ ಬಂದ್ಕೊಂಡು ಇವತ್ತು ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇದೆ ನಾಳೆ ಫಂಕ್ಷನ್ ಇದೆ ರೈತರಿಗೆ ಎಲ್ಲರೂ ನಮಸ್ಕರಿಸಿ ಕೇಳ್ಕೊಳ್ತೀನಿ ದಯವಿಟ್ಟು ಎಲ್ಲ ಬನ್ನಿ ಇದು ನಿಮ್ಮ ಸಂಸ್ಥೆ ಜೊತೆಗೆ ಎಂ ವಿ ಕೃಷ್ಣಪ್ಪನವ್ರದ್ದು ಶಿಲೆ ಕೂಡ ಈ ಸಂಸ್ಥೆಗಳವರು ಯಾವ ಸೊಸೈಟೀಸ್ ಇದ್ದಾರೋ ಅವರೇ ಸೇರ್ಕೊಂಡಿಲ್ಲ ನಾವೇ ಅವ್ರದ್ದು ಕಟ್ಸಬೇಕು ಅಂತ ಮನ್ಸು ಮಾಡಿ ಅವರೇ ದುಡ್ಡು ಹಾಕ್ಕೊಂಡು ಇವತ್ತು ಕಂಚಿನ ಒಂದು ಶಿಲೆಯನ್ನು ಎಮ್ ಎಮ್ ಬಿ ಕೆ ಕೃಷ್ಣ ಪ್ರತಿಮೆಯನ್ನು ಮಾಡಿದ್ದಾರೆ ಯಾರ್ಯಾರು ಬರ್ತಾರೆ ನಾಳೆ ಡಿಸ್ಟಿಕ್ ಮಿನಿಸ್ ಮಿನಿಸ್ಟರ್ ಆದೈರತಿ ಸುರೇಶ್ ಅವರು ಆಮೇಲೆ ನಮ್ಮ ಚೀಫ್ ಮಿನಿಸ್ಟರ್ ಪೊಲಿಟಿಕಲ್ ಅಡ್ವೈಸರ್ ಆದಂಥ ನಜೀರ್ ಅಂಬದ್ ಸಾಹೇಬರು ಬರ್ತಾರೆ ಆಮೇಲೆ ನಮ್ಮ ಅಧ್ಯಕ್ಷರು ಮತ್ತು ನಮ್ಮ ನಾರಾಯಣ ಸ್ವಾಮಿಯವರು ಮುಖ್ಯವಾಗಿ ಹೇಳಬೇಕಾಗಿದೆ ನಾರಾಯಣ ಸ್ವಾಮಿಯವರು ಹದಿನೈದು ಗುಂಟೆ ಜಮೀನು ನಮಗೆ ಕೊಟ್ಟಿದ್ದಾರೆ ಅವರು ಈ ಹದಿನೈದು ಗುಂಟೆನಲ್ಲಿ ಕಟ್ಟೋಕ್ಕೆ ಅವ್ರು ಕೊಟ್ಟಿರೋದಕ್ಕೆ ನಾವು ಇಷ್ಟು ದೊಡ್ಡ ಒಂದು ಬಿಲ್ಡಿಂಗ್ ಕಟ್ಟೋದಕ್ಕೆ ಅವಕಾಶ ಆಯಿತು ಬೇರೆ ಎಲ್ಲೂ ಇಷ್ಟು ಗೌರ್ಮೆಂಟಿಂದ ಕೊಡಿಸಿಲ್ಲ ಅವ್ರು ಕೊಡಿಸಿದ್ದಾರೆ ನಮಗೆ ಅವ್ರಿಗೆ ನಾನು ಕೃತಜ್ಞತೆಗಳನ್ನ ಹೇಳ್ತಾ ಇದ್ದೀನಿ ಮತ್ತು ತಾಲೂಕಿನ ಎಲ್ಲ ಎಮ್ ಎಲ್ ಎಗಳಿಗೂ ಎಮ್ ಎಲ್ ಸಿಗಳೂ ಬರ್ತೀವಿ ಅಂತ ಹೇಳಿದ್ದಾರೆ ಎಲ್ಲರಿಗೂ ಇನ್ವಿಟೇಷನ್ ಕಳಿಸಿ ನಾನು ಪರ್ಸನಲ್ಲಾಗಿ ಎಲ್ಲರಿಗೂ ಫೋನ್ ಮಾಡಿ ಮಾತಾಡಿದ್ದೀನಿ